Hi friend, welcome back to my YouTube channel. ಇನ್ನೇನು ಗಣೇಶ ಚತುರ್ಥಿ, ಗಣೇಶನ ಹಬ್ಬ ಹತ್ರ ಬರ್ತಾ ಇದೆ. ಆದ್ದರಿಂದಾಗಿ ಗಣೇಶನಿಗೆ ತುಂಬ ತುಂಬ ಇಷ್ಟವಾಗುವಂಥದ್ದು modak ಅಂತೇಳಿ ಎಲ್ರಿಗೂ ಸಹ ಗೊತ್ತಿರುವಂಥ ವಿಷಯನೇ. ಆದ್ದರಿಂದ ಈ ಗಣೇಶ ಚತುರ್ಥಿಗೆ modakನ ಮಾಡಿ ನೈವೇದ್ಯ ಮಾಡ್ತಾ ನಿಮ್ಮ ಇಷ್ಟಾರ್ಥಗಳೆಲ್ಲನೂ ಈಡೇರಿಸ್ಕೊಳ್ಳಿ ಅಂತ ಹೇಳಿ ಕೇಳ್ಕೊತ ನಾನು ಆ ನೈವೇದ್ಯ ಮಾಡಿದಂಥ modakನ ಮನೆ ಮಂದಿ ಎಲ್ಲ ತಿಂದು ಖುಷಿ ಖುಷಿಯಿಂದ ಇರಿ, ಆರೋಗ್ಯದಿಂದ ಇರಿ ಅಂತ ಹೇಳಿ ಆ ಗಣೇಶನಲ್ಲಿ ಕೇಳ್ಕೊತ ಬನ್ನಿ ಇವತ್ತಿನ ದಿನ ಈ modakನ ಯಾವ ರೀತಿಯಾಗಿ ಮಾಡೋದು ಅಂತೇಳಿ ನೋಡ್ಕೊಬರೋಣ. ಆದರೆ ಇದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. modakನ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಮೊದಲಿಗೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಮುಕ್ಕಾಲು ಬಟ್ಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ನಾನು ಗಸಗಸೆನ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿನ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಬರೋಣ ಅಂತ ಬನ್ನಿ. ಮೊದಲಿಗೆ ನಾನಿಲ್ಲಿ ತಳ ದಪ್ಪ ಇರುವಂತಹ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಬಿಸಿ ಆದ ನಂತರ ನಾನಿಲ್ಲಿ ಗಸಗಸೆನ ಸೇರಿಸ್ಕೊತಾ ಇದ್ದೀನಿ. ಗಸಗಸೆನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ, ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಗಸಗಸೆ ಹುರಿದಿದೆ ಅಂತ ಆದಮೇಲೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿನೂ ಅಷ್ಟೇ ಒಂದು 2 ನಿಮಿಷಗಳ ಕಾಲ ತುಪ್ಪದಲ್ಲೇ ಸ್ವಲ್ಪ ಹುರ್ಕೊಬೇಕಾಗುತ್ತೆ. ನಂತರ ಅದು ಸ್ವಲ್ಪ ಹುರಿದಿದೆ ಅಂತ ಆದಮೇಲೆ ಇದಕ್ಕೆ ಬೆಲ್ಲನ ಸೇರಿಸ್ಕೊಬೇಕಾಗುತ್ತೆ. ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೊತೀನಿ ಅನ್ನಂಗಿದ್ರೆ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಇದೆಲ್ಲದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ನೀವು ಸೇರಿಸ್ಕೊಬೋದು. ಇವಾಗ ನೋಡಿ ಈ ಥರ ಇದನ್ನು ಬಾಡಿಸ್ಕೊಬೇಕಾಗುತ್ತೆ. ಅದು ನೀರೆಲ್ಲ ಸೀದಿ ಪಾಕ ಎಲ್ಲ ಸೀದಿ ಗಟ್ಟಿ ಆಗ್ತಾ ಬರುತ್ತೆ. ಅಲ್ಲಿ ತನಕನೂ ಸಹ ಇದನ್ನು ಹೂರ್ಣನ ರೆಡಿ ಮಾಡ್ಕೊಬೇಕಾಗುತ್ತೆ. ಇಷ್ಟೇ ಇದು ಹೂರ್ಣನ ಮಾಡ್ಕೊಳ್ಳೋ ಅಂಥದ್ದು, ಬೇರೆ ಇದಕ್ಕಿನ್ನೇನೂ ಕೆಲಸ ಇರಲ್ಲ. ಇವಾಗ ನೋಡಿ ಇದು ಆಗಿದೆ. ಇದಕ್ಕೆ ನಾನು ಇವಾಗ ಇದಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಫ್ಲೇವರಿಗೋಸ್ಕರ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಇದನ್ನು ಸೈಡಿಗೆ ಎತ್ತಿಕೊಂಬಿಡೋಣ. ಇವಾಗ ನಾನು ಒಂದು ಬಾಣಲಿಗೆ ಒಂದು ಬಟ್ಲು ಅಕ್ಕಿ ಹಿಟ್ಟಿಗೆ 2 ಬಟ್ಲಷ್ಟು ನೀರನ್ನು ಸೇರಿಸ್ಕೊಬೇಕಾಗುತ್ತೆ. ಅಷ್ಟನ್ನು ಒಂದು ಬಾಣಲಿಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಹಿಟ್ಟು ಅಂಟಲ್ಲ ಅಂತ ಹೇಳಿ ಅಷ್ಟೇ. ಸ್ವಲ್ಪ ನೀರು ಬಿಸಿಯಾಗಿದೆ ಅಂತ ಅಂದಮೇಲೆ ಒಂದು ಸ್ಪೂನಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಗಂಟಿಲ್ದಂಗೆ ಅದನ್ನು ತಿರುಗಿಸ್ಕೊಳ್ಬೇಕಾಗುತ್ತೆ. ಇವಾಗ ನೀರು ಕುದೀತಾ ಇದೆ ಅನ್ನೋ ಟೈಮಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಬೇಕಾಗುತ್ತೆ. ಒಂದು ಕೈನಲ್ಲಿ ತಿರುಗ್ತಾ ಒಂದು ಕೈನಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತ ಅದು ಗಂಟಿಲ್ದಂಗೆ ತಿರ್ಕೊಬೇಕಾಗುತ್ತೆ. ಇವಾಗ ಇದು ಒಂದೆರಡು ನಿಮಿಷಗಳ ಕಾಲ ಹಾಗೆಯೇ ಬೇಯಿಸ್ಕೊಂಡು ಮತ್ತು ಕೆಳಗಡೆ ಇಳಿಸಿ ಅದನ್ನು ಒಂದು ತಟ್ಟೆಗೆ ಸೇರಿಸ್ಕೊಬೇಕಾಗುತ್ತೆ. ತಟ್ಟೆಗೆ ಹಾಕ್ಕೊಬೇಕಾಗುತ್ತೆ. ಹಾಕಿ ಅದನ್ನು ಚೆನ್ನಾಗಿ ನಾದ್ಕೊಬೇಕಾಗುತ್ತೆ. ಬಿಸಿನಲ್ಲೇ ನಾದಕ್ಕೋಗ್ಬೇಡಿ, ಬಿಸಿ ಇರುತ್ತಲ್ವ, ಅದರಿಂದಾಗಿ ಕೈನಲ್ಲಿ ಬೊಬ್ಬೆ ಬರೋ ಚಾನ್ಸ್ ಇರುತ್ತೆ. ಸ್ವಲ್ಪ ಆರಿದ ಮೇಲೆ ಕೈನಲ್ಲಿ ಕಲಿಸ್ಕೊಳ್ಳಿ. ಅಲ್ಲಿ ತನಕ ಒಂದು ತಳ ಅಗಲ ಇರೋವಂಥದ್ದು ಪಾತ್ರೆನ ತೊಗೊಂಡು ನೀಟಾಗಿ ನಾದ್ಕೊಂಡ್ರೆ ಆಯಿತು, ಗಂಟಿಲ್ದಂಗೆ ಹೊಡ್ಕೊಂಡ್ರೆ ಆಯಿತು. ಇವಾಗ ನೋಡಿ ಈ ಥರ ನಾದ್ಕೊಬೇಕಾಗುತ್ತೆ. ಸ್ವಲ್ಪ ತಣ್ಣಗಾಗಿದೆ ಅಂತ ಅಂದಾದಮೇಲೆ ಕೈನ ಸ್ವಲ್ಪ ಒದ್ದೆಗೆ ಮಾಡ್ಕೊತ ನೀರು ಬೇಕು ಅಂತ ಅನ್ಸಿದ್ರೆ ಕೈಗೆ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊತ ಅದನ್ನು ನೀಟಾಗಿ ನಾದ್ಕೊಂಡು ಸಾಫ್ಟಾಗಿ ಅದನ್ನು ಕಲಿಸ್ಕೊಬೇಕಾಗುತ್ತೆ. ಅಕ್ಕಿ ಹಿಟ್ಟನ್ನು ಕಲಿಸ್ಕೊಬೇಕಾಗುತ್ತೆ. ಇದನ್ನು ಮಾಡೋದು ತುಂಬ ಸುಲಭ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ.
ಇವಾಗ ನೋಡಿ, ಇದು ಸಾಫ್ಟಾಗಿ ಕಲಸಿದ್ದಾಗಿದೆ. ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ವ, ಆ ಥರ ಸಾಫ್ಟಾಗಿ ಇದನ್ನು ಕಲಿಸ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಮೋದಕನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತೇಳಿ ನೋಡೋಣ ಅಂತ ಬನ್ನಿ. ನಾನಿಲ್ಲಿ ಮೋದಕದು ಮೋಲ್ಡ್ ಬರುತ್ತಲ್ವ, ಅದಕ್ಕೆ ತುಪ್ಪನ ಸರ್ಕೊತಾ ಇದ್ದೀನಿ. ಎಲ್ಲೂ ಸಹ ಹಿಟ್ಟು ಅಂಟಬಾರ್ದು ಅನ್ನೋದಕ್ಕೋಸ್ಕರ ಪೂರ್ತಿಯಾಗಿ ನಾನು ಇದಕ್ಕೆ ತುಪ್ಪನ ಸರ್ಕೊತಾ ಇದ್ದೀನಿ. ಎಲ್ಲೂ ಸಹ ಗ್ಯಾಪ್ ಇಲ್ದಂಗೆ ತುಪ್ಪನ ಸರಿಕೊಬೇಕಾಗುತ್ತೆ, ಇಲ್ಲಾಂದರೆ ಮೋಲ್ಡಿಗೆ ಅಂಟ್ಕೊಳ್ಳುತ್ತೆ ಅಂತವ. ಇವಾಗ ನೋಡಿ, ಈ ಥರ ಖಾಲಿ ಕೆಳಗಡೆ ಭಾಗದಲ್ಲಿ ಈ ಥರ ಹೋಲ್ ಕಾಣಿಸ್ತಾ ಇರುತ್ತಲ್ವ, ಅಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದನ್ನು ಮೊದಲಿಗೆ ಎಲ್ಲೂ ಸಹ ಗ್ಯಾಪ್ ಇಲ್ದಂಗೆ ಫಿಲ್ ಮಾಡ್ಕೊಬೇಕಾಗುತ್ತೆ. ಫುಲ್ ಆ ಮೋಲ್ಡ್ ಫುಲ್ಲು ಫಿಲ್ ಮಾಡ್ಕೊಬೇಕಾಗುತ್ತೆ. ನಂತರ ಮಧ್ಯದಲ್ಲಿ ಸ್ವಲ್ಪ ಖಾಲಿ ಜಾಗ ಉಳಿಯುತ್ತಲ್ವ, ಅಲ್ಲಿಗೆ ನಾವು ಇದು ರೆಡಿ ಮಾಡ್ಕೊಂಡಿದ್ವಲ್ವ ಹೂರಣ, ಅದನ್ನು ಹೂರಣನ ತುಂಬಿ ಮೇಲೂ ಸ್ವಲ್ಪ ಅಕ್ಕಿ ಹಿಟ್ಟಿಂದ ಫಿಲ್ ಮಾಡಿದ್ರೆ ಆಯಿತು, ಕವರ್ ಮಾಡಿದ್ರೆ ಆಯಿತು. ಮೋದಕ ತುಂಬ ಚೆನ್ನಾಗಿರುತ್ತೆ. ಎಲ್ಲೂ ಸಹ ನೋಡಿ, ಎಲ್ಲೂ ಸಹ ಗ್ಯಾಪ್ ಇಲ್ಲ. ಆ ಥರ ಫುಲ್ಲಾಗಿ ಇದನ್ನು ಫಿಲ್ ಮಾಡ್ಕೊಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಮೋದಕ ಅಂತ ಹೇಳಿ. ಈ ಮೋಲ್ಡಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲೂ ಸಹ ಗ್ಯಾಪು ಅಂತ ಅನಿಸಲ್ಲ. ನೀಟಾಗಿ ಅದನ್ನು ಫಿಲ್ ಮಾಡ್ಕೊಬೇಕಾದ್ರೆ ನೀಟಾಗಿ ಫಿಲ್ ಮಾಡ್ಕೊಬೇಕು ಅಷ್ಟೇ. ಗ್ಯಾಪ್ ಬಿಟ್ಟರೆ ಅದು ಒಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದರಿಂದಾಗಿ ಗ್ಯಾಪ್ ಬಿಡಬಾರ್ದು, ನೀಟಾಗಿ ಫಿಲ್ ಮಾಡ್ಕೊಬೇಕು. ಫಿಲ್ ಮಾಡ್ಕೊಬೇಕಾದ್ರೇ ಸ್ವಲ್ಪ ಒತ್ತಿ ಒತ್ತಿ ಫಿಲ್ ಮಾಡ್ಕೊಬೇಕಾಗುತ್ತೆ. ಈ ಥರ ನೀಟಾಗಿ ಎಲ್ಲದನ್ನು ಸಹ ರೆಡಿ ಮಾಡ್ಕೊಬೇಕಾಗುತ್ತೆ. ಇವಾಗ ಇದೆಲ್ಲದು ಸಹ ರೆಡಿ ಮಾಡ್ಕೊಂಡಿದ್ದಾಗಿದೆ. ನಾನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡೋಕ್ಕೇ ಅಷ್ಟು ಚೆಂದ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಟೇಸ್ಟು ಅಷ್ಟೇ ತುಂಬ ರುಚಿಯಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಇವಾಗ ಇದನ್ನು ನಾವು ಇಡ್ಲಿ ಬೇಯಿಸ್ತೀವಲ್ವ, ಆ ಥರ ಸೆಕೆ ಮೇಲೆ ಒಂದು 5ರಿಂದ 10 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಇವಾಗ ಇದು ಬೆಂದಿದ್ದಾಗಿದೆ. ನಾನು ಮೇಲೆ ಕೇಸರಿ ದಳಗಳನ್ನು ಸಹ ಹಾಕಿದ್ದೆ, ಕಲರ್ಫುಲ್ಲಾಗಿರಲಿ ಅಂತ ಹೇಳಿ. ಅದು ಅಷ್ಟೇ ಸ್ವಲ್ಪ ಟೇಸ್ಟು ಅಷ್ಟೇ, ಕೇಸರಿನ ಹಾಕಿರೋದ್ರಿಂದ ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಈ ಥರ ಕಣ್ಣಿಗೆ ನೋಡೋಕ್ಕೆ ಈ ಥರ ಚೆನ್ನಾಗಿ ಕಾಣಿಸಿದ್ರೆ ದೇವರಿಗೂ ತುಂಬ ಇಷ್ಟ ಆಗುತ್ತೆ. ದೇವರ ಆಶೀರ್ವಾದ ಅನುಗ್ರಹನೂ ನಮಗೆ ಸಿಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ.
ಈ ರೀತಿಯಾಗಿ ಮಾಡೋದ್ರಿಂದ ಮನೆ ಮಂದಿಗೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಮಾಡಿರೋಂಥ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.